ಖರ್ಚುಗಳನ್ನು ಪೂರೈಸೋಕೆ ಹೆಣಗಾಡ್ತಿರುವಂತಹ ಸಾಲಗಾರರ ಸಂಖ್ಯೆ ಹೆಚ್ಚಳ. ಆರಕ್ಕೇರಲ್ಲ, ಮೂರಕ್ಕಿಳಿಯಲ್ಲ. ಕಳೆದ 10 ವರ್ಷಗಳಿಂದನೂ ದೇಶದಲ್ಲಿ ಬಡ ಹಾಗೂ ಮಧ್ಯಮ ವರ್ಗದವರ ಆದಾಯ ಅಷ್ಟೇ ಇದೆ. ವೈಯಕ್ತಿಕ ಸಾಲ, ಕ್ರೆಡಿಟ್ ಕಾರ್ಡ್ ಸಾಲ ಹೆಚ್ಚಾಗ್ತಾ ಇದೆ. ಸಾಲ 4% ಇದ್ದದ್ದು 11%ಗೆ ಏರಿಕೆ ಆಗಿದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಒಂದ್ ಕಾಲದಲ್ಲಿ middle class ಜೀವನ ಅಂತಂದ್ರೆ ಅದ್ಭುತ ಅನ್ನುವಂಥ ಮಾತಿತ್ತು. ಆದ್ರೆ ಈಗ ಭಾರತದ ಮಧ್ಯಮ ವರ್ಗವು ದೊಡ್ಡ ಸಾಲದ ಸುಳಿಯಲ್ಲಿ ಮುಳುಗ್ತಾ ಇದೆ ಅಂತ ವರದಿಗಳು ಹೇಳುತ್ತೆ. ವೈಯಕ್ತಿಕ ಸಾಲಗಳು ಹೆಚ್ಚಾಗ್ತಾ ಇದೆ, ಕ್ರೆಡಿಟ್ ಕಾರ್ಡ್ಗಳ ಸಾಲ ಸಹ ಹೆಚ್ಚಾಗ್ತಾ ಇರೋದು ಮತ್ತು ದೈನಂದಿನ ಖರ್ಚುಗಳನ್ನ ಪೂರೈಸೋಕೆ ಹೆಣಗಾಡ್ತಾ ಇರುವಂತಹ ಸಾಲಗಾರರ ಸಂಖ್ಯೆ ಸಹ ಹೆಚ್ಚಳ ಆಗ್ತಾ ಇರೋದು ಎಲ್ಲ ಕಡೆ ಕಂಡು ಬರ್ತಾ ಇದೆ. ಮಧ್ಯಮ ವರ್ಗದ ಜನ ಸಾಲದ ಹೊರೆಯಲ್ಲಿ ಸಿಲುಕ್ತಾ ಇರೋದಾದ್ರೂ ಯಾಕೆ? ಹಾಗಾದ್ರೆ ಭಾರತದಲ್ಲಿ ಏನಾಗ್ತಾ ಇದೆ ಅನ್ನೋ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ದೇಶದಲ್ಲಿ ಕಳೆದ 10 ವರ್ಷಗಳಿಂದ ಮಧ್ಯಮ ವರ್ಗದವರು ಸಂಕಷ್ಟ ಪಡುವಂತಹ ಪರಿಸ್ಥಿತಿ ಇದೆ. ಮುಂದಿನ ದಿನಗಳಲ್ಲೂ ಸಹ ಇದೇ ಮುಂದುವರಿಬಹುದು ಅನ್ನೋ ವಿಷಯ ಇದೀಗ ಭಾರಿ ಚರ್ಚೆಗೆ ಕಾರಣ ಆಗಿರೋದು. ಹೌದು, ಕರ್ನಾಟಕ ಸೇರಿದಂತೆ ದೇಶದಲ್ಲಿ ಇದೀಗ ಬೆಲೆ ಏರಿಕೆಯ ಪರ್ವಕಾಲ ಅಂತಾನೆ ಹೇಳ್ಬೋದು. ಅಷ್ಟು ಮಾತ್ರ ಅಲ್ಲ, ಬೆಲೆ ಏರಿಕೆಯ ಜೊತೆಗೆ ಹಣದುಬ್ಬರ ಸಹ ಹೆಚ್ಚಾಗ್ತಾ ಇದೆ ಅನ್ನೋ ವಿಷಯ ಇದೀಗ ಭಾರಿ ಚರ್ಚೆಗೆ ಕಾರಣ ಆಗಿರೋದು. ದಿನನಿತ್ಯದ ಜೀವನದಲ್ಲಿ ಒಂದಲ್ಲ ಒಂದ್ ಬಾರಿ ನಾವು, ನೀವು ಕೂಡ, ನಾವು ಮಧ್ಯಮ ವರ್ಗಕ್ಕೆ ಸೇರಿದ ಜನ, ನಾವು middle class ಅಂತ ಹೇಳಿರ್ತೇವೆ. ಸ್ನೇಹಿತರ ಜೊತೆಗೆ ಮಾತಾಡುವಾಗ ಅಥವಾ ನಿಮ್ಮ ಪರಿಚಯದವರ ಜೊತೆಗೆ ಮಾತಾಡುವಂಥ ಸಮಯದಲ್ಲಿ ಒಮ್ಮೆಯಾದರೂ ಸಹ ನಾನು ಮಿಡ್ಲ್ ಕ್ಲಾಸಿಂದ ಬಂದಿದ್ದೇನೆ, ನನ್ನದು middle class ಅಪ್ಬ್ರಿಂಗಿಂಗ್ ಅನ್ನೋ ಮಾತು ಬಂದಿರತ್ತೆ. ಸೊ ಇದು ಅತ್ಯಂತ ಸಾಧಾರಣ ಮತ್ತು ಸಾಮಾನ್ಯ ವಿಷಯ. ಅಷ್ಟೇ ಅಲ್ಲ, ನೀವು ನಿಮ್ಮ ಬಳಿ ಅಥವಾ ಅಕ್ಕಪಕ್ಕದವರನ್ನ, ಬಂಧು ಮಿತ್ರರನ್ನ ಕೇಳಿದ್ರೆ ಅವರೆಲ್ಲರ ಸಿದ್ಧ ಉತ್ತರ ನಾವು middle class, ಮಧ್ಯಮ ವರ್ಗದ ಜನ ಅನ್ನೋದೇ ಆಗಿರತ್ತೆ. ಸೊ ಮಧ್ಯಮ ವರ್ಗದ ಜನರನ್ನ ಒಮ್ಮೆ ಮಾತಾಡಿಸಿದ್ರೆ, ಸುಮ್ಮನೆ ಲೈಫ್ ಹೇಗಿದೆ ಅಂತ ಕೇಳಿದ್ರೆ ಸಾಕು, ಅವ್ರು ಕೂಡಲೇ ಹೇಳ್ತಾರೆ, ಅಯ್ಯೋ ನಮ್ದೇನ್ ಬಿಡಿ, ಆರಕ್ಕೇರಲ್ಲ ಮೂರಕ್ಕೆ ಇಳಿಯಲ್ಲ ಅಂತ. ಈ ಮಾತುಗಳು ದಶಕದಿಂದಾನು ಮಧ್ಯಮ ವರ್ಗ ಹೇಳ್ತಾನೆ ಇದೆ, ನಾವು ಸಹ ಕೇಳ್ತಾನೆ ಬಂದಿದ್ದೇವೆ. ಆದ್ರೆ ಪರಿಸ್ಥಿತಿ ಮಾತ್ರ ಬದಲಾಗಿಲ್ಲ. ಕೋವಿಡ್ನ 2 ಅಲೆಗಳ ಹೊಡೆತದ ನಂತರ ಭಾರತದ ಮಧ್ಯಮ ವರ್ಗದ ಜನಸಂಖ್ಯೆ ಇಳಿಕೆಯಾಗಿದೆ ಅಂತ ಹೇಳ್ತಾರೆ ತಜ್ಞರು. ಯಾಕಂದ್ರೆ ಅವರಲ್ಲಿ ಅನೇಕ ಮಂದಿ ತಮ್ಮ ಉಳಿತಾಯದ ಚೂರುಪಾರು ಹಣವನ್ನ ಖರ್ಚು ಮಾಡಬೇಕಾದಂತ ಸನ್ನಿವೇಶ ಬಂದಿದೆ. ಲಕ್ಷಾಂತರ ಮಂದಿ ಮತ್ತೆ ಕಡು ಬಡವರಾಗಿದ್ದಾರೆ. National Council for Applied Economics Research ಸಂಸ್ಥೆಯ ಪ್ರಕಾರ ವಾರ್ಷಿಕ 2 ಲಕ್ಷ ರೂಪಾಯಿಗಳಿಂದ 10 ಲಕ್ಷ ರೂಪಾಯಿ ಆದಾಯ ಇರುವವರು ಮಧ್ಯಮ ವರ್ಗದ ಜನತೆ. ಇದೀಗ ಇದು ಮತ್ತಷ್ಟು ಇಳಿಕೆ ಆಗಿದೆ ಅಂತ ಮಾರ್ಸೆಲಸ್ ಇನ್ವೆಸ್ಟ್ಮೆಂಟ್ ಮ್ಯಾನೇಜರ್ಸ್ನ ಸಂಸ್ಥಾಪಕ ಮತ್ತು ಮುಖ್ಯ ಹೂಡಿಕೆ ಅಧಿಕಾರಿ ಸೌರಭ್ ಮುಖರ್ಜಿಯ ಒಂದು ಪಾಡ್ಕಾಸ್ಟ್ನಲ್ಲಿ ಈ ಬಗ್ಗೆ ಹೇಳಿದ್ದಾರೆ. ಕಳೆದ 10 ವರ್ಷಗಳಿಂದ ದೇಶದಲ್ಲಿ ಬಡ ಹಾಗೂ ಮಧ್ಯಮ ವರ್ಗದವರಿಗೆ ಬರುವಂತಹ ಆದಾಯದ ಹಣ ಅಷ್ಟೇ ಇದೆ. ಆದರೆ ಆದಾಯ ಇರುವಷ್ಟು ಇದ್ರೂ ಸಹ ವೆಚ್ಚ ಹೆಚ್ಚಾಗ್ತಾ ಇದೆ. ಇದರಿಂದ ಮಧ್ಯಮ ವರ್ಗದವರು ಇನ್ನಿಲ್ಲದಷ್ಟು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅಂತ ಮಾರ್ಸೆಲಸ್ ಕಂಪನಿಯ ಸ್ಥಾಪಕ ಹಾಗೂ ಹೂಡಿಕೆದಾರರಾದಂಥ ಸೌರಭ್ ಮುಖರ್ಜಿ ಹೇಳಿದ್ದಾರೆ. ಕಳೆದ 10 ವರ್ಷದಿಂದ ನೈಜ ಆದಾಯದ ಬೆಳವಣಿಗೆ ಕಂಡಿಲ್ಲ. ಆದರೆ ಹಣದುಬ್ಬರ ಸುಮಾರು 50% ಹೆಚ್ಚಾಗಿದೆ. ಖರೀದಿ ಮಾಡೋ ಶಕ್ತಿ ಸಹ ಜನರಿಗೆ ಇಲ್ಲದಂತಾಗಿದೆ. ಸೊ ಇತ್ತೀಚಿನ ವರ್ಷದಲ್ಲಿ ದೇಶದ ಹಣಕಾಸು ವ್ಯವಸ್ಥೆಯಲ್ಲಿ ಭಾರೀ ಏರಿಳಿತ ಕಂಡಿದೆ. ದೇಶದಲ್ಲಿ ಆರ್ಥಿಕ ಅಸಮಾನತೆ ಅನ್ನೋದು ಇನ್ನಷ್ಟು ಹೆಚ್ಚಳ ಆಗಿದೆ. ಅದರಲ್ಲೂ ಕೃತಕ ಬುದ್ಧಿಮತ್ತೆ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ AI ಇದರಿಂದ ಉದ್ಯೋಗದಲ್ಲಿ ಯಂತ್ರಗಳ ಬಳಕೆ ಕಾರಣದಿಂದಾಗಿ ಉದ್ಯೋಗ ಭದ್ರತೆ ಮೇಲೆ ಪರಿಣಾಮ ಬೀರ್ತಾ ಇದೆ. ಹಣಕಾಸಿನ ವಿಚಾರದಲ್ಲಿ ಭಾರತದಲ್ಲಿ ಮಧ್ಯಮ ವರ್ಗದ ಜನ ತೀವ್ರ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಇದೇ ಟೈಮ್ನಲ್ಲಿ ಜನ ಸಾಲ ಮಾಡೋದು ಹೆಚ್ಚಾಗ್ತಾ ಇದೆ. ಜನರಿಗೆ ಪ್ರತಿ ತಿಂಗಳು ಬರ್ತಾ ಇರುವಂತಹ ಆದಾಯದಲ್ಲಿ ಯಾವುದೇ ಹೆಚ್ಚಳ ಆಗಿಲ್ಲ. ಆದರೆ ಆದಾಯ ಬರೋದ್ರ ಹೊರತಾಗಿಯೂ ಸಹ ಕಳೆದ 5 ವರ್ಷಗಳ ಅವಧಿಯಲ್ಲಿ ದೇಶದಲ್ಲಿ ವಿಮಾನ ನಿಲ್ದಾಣ, ಶಾಪಿಂಗ್ ಮಾಲ್ ಹಾಗೂ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ಬೆಲೆ ಏರಿಕೆ ಆಗಿದೆ. ಈ ಕಾರಣದಿಂದಾಗಿ ಜನ ಸಾಲ ಮಾಡೋದು ಹೆಚ್ಚಾಗಿದೆ ಅಂತ ಹೇಳ್ತಾರೆ ಮುಖರ್ಜಿ ಅವರು. ಇನ್ನು ವೈಯಕ್ತಿಕ ಸಾಲಗಳು ಹೆಚ್ಚಾಗ್ತಾ ಇದೆ, ಕ್ರೆಡಿಟ್ ಕಾರ್ಡ್ ಸಾಲಗಳು ಸಹ ಹೆಚ್ಚಾಗ್ತಾ ಇದೆ. ದೈನಂದಿನ ಖರ್ಚುಗಳನ್ನ ಪೂರೈಸೋಕೆ ಜನರು ಹೆಣಗಾಡ್ತಾ ಇದ್ದಾರೆ, ಸಾಲಗಾರರ ಸಂಖ್ಯೆ ಹೆಚ್ಚಾಗ್ತಾ ಇದೆ. RBI ಡೇಟಾವನ್ನ ಉಲ್ಲೇಖಿಸಿ ಮಾತನಾಡಿದಂತ ಮುಖರ್ಜಿ ಅವರು, ಕಳೆದ ದಶಕಗಳಲ್ಲಿ ಕ್ರೆಡಿಟ್ ಕಾರ್ಡ್ ಮತ್ತು ಚಿಲ್ಲರೆ ಸಾಲಗಳು ಒಟ್ಟು ಬ್ಯಾಂಕಿಂಗ್ ವ್ಯವಸ್ಥೆಯ ಸಾಲ 4% ಇಂದ 11%ಗೆ ಏರಿಕೆ ಆಗಿದೆ. ಜನರು ಕೇವಲ ಹೂಡಿಕೆ ಮಾಡೋದಕ್ಕೆ ಸಾಲ ಮಾಡ್ತಾ ಇಲ್ಲ, ಬದಲಿಗೆ ಬದುಕೋಕೆ ಸಾಲ ಮಾಡುವಂತ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ದಾರೆ. ಹಾಗೆ ಮುಂದುವರೆದು ಮಧ್ಯಮ ವರ್ಗದ ಭಾರತೀಯರಲ್ಲಿ 5% ರಿಂದ 10% ಮಂದಿ ಸಾಲದ ಸುಳಿಯಲ್ಲಿ ಸಿಲುಕಿದ್ದಾರೆ. ಅದು ಎಷ್ಟು ಸಾಲ? ಯಾವತ್ತೂ ಸಹ ಮರುಪಾವತಿ ಮಾಡ್ಲಿಕ್ಕೆ ಆಗದೆ ಇರುವಷ್ಟು ಸಾಲವನ್ನ ಅವ್ರು ಪಡೆದಿದ್ದಾರೆ. RBI ಮತ್ತು ಕ್ರೆಡಿಟ್ ಬ್ಯೂರೋ ವರದಿಗಳ ಡೇಟಾವನ್ನ ಬಳಸ್ಕೊಂಡು ಅವರು ಈ ವಿಚಾರವನ್ನ ಬಹಿರಂಗ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ಸಮಸ್ಯೆ ಮುಗಿಯೋದಿಲ್ಲ, ದಿನದಿನ ದಿನಕ್ಕೆ ಹೆಚ್ಚಾಗ್ತಾನೆ ಇರತ್ತೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಕೂಡ್ಲೇ ನಾವು ಪರಿಹಾರವನ್ನ ಕಂಡುಕೊಳ್ಳದೆ ಹೋದ್ರೆ ಪ್ರತಿ ವರ್ಷ ಕಳೆದಂತೆ ಈ ಸಮಸ್ಯೆ ದೊಡ್ಡದಾಗ್ತಾ ಹೋಗುತ್ತೆ ಅಂತ ಹೇಳಿದ್ದಾರೆ. ಇದು ನಮ್ಮ ದೇಶದ ದೊಡ್ಡ ಸಮಸ್ಯೆ ಆಗಲಿದೆ ಅನ್ನೋ ಅನುಮಾನಗಳು ಈಗ ಶುರುವಾಗಿದೆ. ಸ್ವಂತ ಕಾರ್ ಇರೋರು, ಆದಾಯ ತೆರಿಗೆ ಕಟ್ಟೋರು, ಉದ್ಯೋಗ ಭದ್ರತೆ ಇರುವವರು, ಪಿಂಚಣಿ ಪಡೆಯೋರು, ಸಾಮಾಜಿಕ ಭದ್ರತೆ ಯೋಜನೆಗಳಲ್ಲಿ ಹೂಡಿಕೆ ಮಾಡುವವರು ಮಧ್ಯಮ ವರ್ಗದ ಜನರು. ಅವರ ಕೈಯಲ್ಲಿ ಖರ್ಚು ಮಾಡೋ ಸಾಮರ್ಥ್ಯ ಹೆಚ್ಚಿದ್ರೆ ಆರ್ಥಿಕ ಅಭಿವೃದ್ಧಿ ಸಾಧ್ಯ. ಕಡು ಬಡವರು ಮಧ್ಯಮ ವರ್ಗಕ್ಕೆ ಸೇರ್ಬೇಕು, ಮಧ್ಯಮ ವರ್ಗದವರ ಆದಾಯ ಹೆಚ್ಚಬೇಕು ಅಂತ ಹೇಳ್ತಾರೆ ತಜ್ಞರು. ಇನ್ನು ಸರ್ಕಾರದ ಪ್ರಕಾರ ಸುಮಾರು 30 ಕೋಟಿ ಮಂದಿ ಮಧ್ಯವರ್ಗದ ಜನತೆಯಾಗಿದ್ದಾರೆ. ಆದರೆ ಕೋವಿಡ್ನ 2 ಅಲೆಗಳ ಹೊಡೆತದಿಂದಾಗಿ ಮಧ್ಯಮ ವರ್ಗದ ಜನಸಂಖ್ಯೆಯಲ್ಲಿ ಮೂರನೇ ಒಂದಷ್ಟು ಕಡಿಮೆ ಆಗಿದೆ. ಸೊ ಮಧ್ಯಮ ವರ್ಗದ ಜನತೆ ದೇಶದ ನಗರ ಮತ್ತು ಗ್ರಾಮೀಣ ಪ್ರದೇಶಗಳ ಬಹುತೇಕ ಬಹುಬೇಡಿಕೆಯ ಬೆನ್ನೆಲುಬಾಗಿದ್ದಾರೆ. ಭಾರತದ GDPಯಲ್ಲಿ ವೆಚ್ಚದ ಪಾಲು 5ರಲ್ಲಿ 3 ಭಾಗ. ಇವುಗಳಲ್ಲಿ ಬಹುಪಾಲು ಮಧ್ಯಮ ವರ್ಗದ ಜನತೆಯ ವೆಚ್ಚಗಳಿಂದಾನೇ ಬರುತ್ತೆ ಅಂತ ಹೇಳ್ತಾರೆ UBS securities ವರದಿ. ಸೊ ಮುಖ್ಯವಾಗಿ ವಾಹನಗಳು, property, personal care, consumer durables ಈ ಮಾರುಕಟ್ಟೆಯಲ್ಲಿ ಮಧ್ಯಮ ವರ್ಗದ ಜನತೆಯೇ ಪ್ರಮುಖ ಗ್ರಾಹಕರು. ಆದರೆ ಈಗ ಅದೇ ಮಧ್ಯಮ ವರ್ಗದ ಜನರು ಅಡಗತ್ರಿಯಲ್ಲಿ ಸಿಲುಕಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.